ಬೈಕ್ ಸವಾರನಿಗೆ ಬಲವಾಗಿ ಡಿಕ್ಕಿ ಹೊಡೆದ ಕಾರ್ ಕಾರ್ ಬೋನಟ್ನಲ್ಲಿಯೇ ಸಿಕ್ಕಿಬಿದ್ದ ಸವಾರನನ್ನ ಕಿಲೋಮೀಟರ್ ಗಟ್ಟಲೆ ಎಳೆದೊಯ್ದು ಜೀವ ಕಿತ್ತುಕೊಂಡ ಘಟನೆ ನಡೆದಿದೆ ವಿಜಯಪುರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಸಮೀಪ ಗುರುವಾರ ಸಂಜೆ ಈ ಕೃತ್ಯವನ್ನು ಎಸಗಲಾಗಿದೆ ಆದರೆ ಕಾರಿಗೆ ನಂಬರ್ ಪ್ಲೇಟ್ ಇರಲಿಲ್ವಂತೆ ಟಿಂಟೆಡ್ ಗ್ಲಾಸ್ ಅಳವಡಿಸಲಾಗಿತ್ತೆಂದು ಅಲ್ಲಿನ ಸ್ಥಳೀಯರು ಮಾಹಿತಿಯನ್ನು ನೀಡಿದ್ದಾರೆ ಒಂದು ಜಗಳ ಕೊಲೆಯಲ್ಲಿ ಅಂತ್ಯವಾದ ಈ ಘಟನೆಯಲ್ಲಿ ಐದು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಋಷಿಕೇಶ್ ಸೋಲ್ವಾಣಿ ಮಾಹಿತಿಯನ್ನು ನೀಡಿದ್ದಾರೆ ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಷನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು ಆರೈಕೆ ಮಾಡಲು ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು ಇಪ್ಪತ್ನಾಲ್ಕು ಬಾರಿ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು ಸೂಚನೆ ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ಮೊಬೈಲ್ ನಂಬರ್ ನೈನ್ ಮತ್ತು ನೈನ್ ಸಿಕ್ಸ್ ತ್ರೀ ಟೂ ಫೋರ್ ಫೈವ್ ಏಟ್ ಫೈವ್ ಜೀರೋ ಟೂ ಟೆಕ್ನಿಕ್ ಅದರಲ್ಲಿ ಒಬ್ಬರು ವಕೀಲರು ರವಿ ಮೇಲಿನ ಅನ್ನೋರು ತಮ್ಮ ಸ್ಕೂಟಿಯಲ್ಲಿ ಹೋಗ್ತಿರುವಾಗ ಹಿಂದೆಯಿಂದ ಬಂದು ಒಂದು ಇನೋವಾ ಗಾಡಿ ಅದನ್ನು ಆ ಗಾಡಿಗೆ ಗುದ್ದಿ ಈ ಆಕ್ಸಿಡೆಂಟ್ ನಡೆಸಿರುತ್ತಾರೆ ಮತ್ತೆ ಅದು ಆಕ್ಸಿಡೆಂಟ್ ಆದ ನಂತರ ರವಿ ಅವರು ಆ ಗಾಡಿ ಕೆಳಗಡೆ ಸಿಕ್ಕಾಕೊಂಡಿರ್ತಾರೆ ಮತ್ತೆ ಅದನ್ನು ಹಾಗೇನೆ ಗಾಡಿ ನಿಲ್ಲಿಸದೆ ಹೋಗಿ ಆ ಗಾಡಿ ಸುಮಾರು ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಹೋಗಿ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡು ಮತ್ತೆ ಬಾಡಿ ಎರಡೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಗಾಡಿ ತಗೊಂಡು ಹೋಗಿದೆ ಅಲ್ಲಿ ಬಾಡಿ ಬಿದ್ದಿದೆ ಅದಾದ ನಂತರ ಆ ಇನೋವಾ ಗಾಡಿ ಅಲ್ಲಿ ನಿಲ್ಲದೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರುತ್ತದೆ ಈ ಸಂದರ್ಭದಲ್ಲಿ ಒಂದು ಕ್ರಿಮಿನಲ್ ಕೇಸ್ ಸಹ ದಾಖಲಾಗಿ ಆಗಿರುತ್ತದೆ ಇದರಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕಲಂ ಟೂ ಏಟಿ ಒನ್ ಒನ್ ನಾಟ್ ಸಿಕ್ಸ್ ಒನ್ ಬಿ ಎನ್ ಎಸ್ ಹಾಗೂ ಒನ್ ಏಟಿ ಸೆವೆನ್ ಐ ಎಂ ವಿಡಿಯಲ್ಲಿ ಒಂದು ಹಿಟ್ ರನ್ ಪ್ರಕರಣವನ್ನು ದಾಖಲು ಮಾಡಿ ಮಾಡಿರುತ್ತೇವೆ ಈ ಕೇಸಲ್ಲಿ ಬಹಳ ಚುರುಕಾಗಿ ಮತ್ತೆ ಗಂಭೀರತೆಯನ್ನ ಗಂಭೀರವಾಗಿ ಪರಿಗಣಿಸಿ ನಾವು ಇದನ್ನು ತನಿಖೆ ಮಾಡಿರ್ತೀವಿ ಇದರಲ್ಲಿ ಡಿ ಸಿಟಿ ದೇವಿಗಾರ್ ಅವರ ನೇತೃತ್ವದಲ್ಲಿ ತಂಡ ರಚಿಸಿ ಮತ್ತೆ ಇನ್ಸ್ಪೆಕ್ಟರ್ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಇವರು ಎಲ್ಲರೂ ಮತ್ತೆ ಪಿ ಐಗಳು ಎಲ್ಲ ಸೇರಿ ಈ ಕೇಸನ್ನು ಬಹಳ ಚುರುಕಾಗಿ ಮತ್ತೆ ಗಂಭೀರವಾಗಿ ತನಿಖೆಯನ್ನು ನಡೆಸಿರ್ತಾರೆ ಆ ತನಿಖೆ ಕಾಲದಲ್ಲಿ ಗೊತ್ತಿರುವ ಪ್ರಕಾರ ವಿಚಾರ ಏನಂದ್ರೆ ಇದು ಒಂದು ಆಕ್ಸಿಡೆಂಟ್ ಇಲ್ಲದೆ ಒಂದು ಕೋಲೆ ಪ್ರಕರಣ ಆಗಿದೆ ಅಂತ ಕಂಡು ಬಂದಿದೆ ಮತ್ತೆ ಈ ಕೋಲೆ ಪ್ರಕರಣ ನಡೆಸಿರುವುದು ಯಾವ ಕಾರಣಕ್ಕೆ ಆಗಿದೆ ಯಾವ ಆಗಿದ್ದಾರೆ ಅದರಲ್ಲಿ ಕೆಲವರಿಗೆ ಈಗಾಗಲೇ ನಾವು ದಸ್ ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು ಇದರಲ್ಲಿ ಒಂದು ಸೂತ್ರಧಾರ ಆಗಿರುವಂತಹ ಒಬ್ಬ ತುಳಸಿರಾಮ್ ಹರಿಜನ್ ಇವನಿಗೆ ನಾವು ಈಗಾಗಲೇ ವಶದಲ್ಲಿ ವಶಕ್ಕೆ ಪಡೆದಿದ್ದೀವಿ ತುಳಸಿರಾಮ್ ಇವನಿಗೆ ಮತ್ತೆ ರವಿಗೆ ನಾಲ್ಕು ಐದು ತಿಂಗಳ ಹಿಂದೆ ಒಂದು ಗಲಾಟೆ ಆಗಿರುತ್ತದೆ ಅದರಲ್ಲಿ ರವಿ ಮತ್ತೆ ಅವರು ಅವ್ರಿಗೆ ಯಾರು ಜೊತೆಯಲ್ಲಿರುವವರು ತುಳಸಿರಾಮ್ಗೆ ಮತ್ತು ಸ್ವಲ್ಪ ಅಪಮಾನ ಅವಮಾನ ಮಾಡಿಸಿದ ಮಾಡಿರ್ತಾರೆ ಹೊಡೆದಿರ್ತಾರೆ ಅದನ್ನು ಮನಸ್ಸಿನಲ್ಲಿಟ್ಟು ವೈಮನಸ್ಸು ಬೆಳೆದಿರುತ್ತದೆ ಮತ್ತು ಆವಾಗ ಆವಾಗ ಈ ಪದೇ ಪದೇ ಈ ಆವಾಗ ನಾಲ್ಕು ಐದು ಹಿಂದೆ ತಿಂಗಳಾದ ಘಟನೆ ಇದು ಆದ ನಂತರ ಸಹ ಈ ಸಣ್ಣ ಪುಟ್ಟ ವಿಚಾರ ನಡೆದಿರುತ್ತದೆ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ರವಿ ಮೇಲಿನಕೇರಿ ಮತ್ತೆ ಅವನೊಂದು ಸ ಅವನ ಸಹೋದರರ ಜೊತೆ ಸೇರಿ ಆಲೆಕ್ಸ್ ಗೊಲ್ಲರ್ ಇನ್ನವನಿಗೆ ಅನ್ನೋನಿಗೆ ಕಿಡ್ನಾಪ್ ಮಾಡಿರ್ತಾನೆ ಮತ್ತೆ ಹೆದರಿಕೆ ಹಾಕಿರ್ತಾರೆ ನಿನ್ನನ್ನು ಮತ್ತೆ ತುಳಸಿರಾಮ್ ಬಿಡುವುದಿಲ್ಲ ಇದನ್ನು ಸಹ ಅವರು ಮನಸ್ಸಿನಲ್ಲಿ ಇಟ್ಟಿರ್ತಾನೆ ಇದೆಲ್ಲ ವಿಚಾರ ಆಗಿ ಒಟ್ಟಿಗೆ ಸೇರಿ ಫೈನಲಿ ಇವರು ಒಂದು ಸಂಚು ರೂಪಿಸಿರ್ತಾರೆ ಒಂದು ಪ್ಲಾನ್ ಮಾಡಿರ್ತಾರೆ ಇದರ ಬಗ್ಗೆ ಇನ್ನು ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ ಈ ಆ ದಿವಸ ನಡೆದ ಘಟನಾ ಕ್ರಮ ಘಟನಾವಳಿ ಏನಂದ್ರೆ ತುಳಸಿರಾಮ್ ಅವನು ಇದನ್ನು ಪ್ಲಾನ್ ಮಾಡಿರ್ತಾನೆ ಮತ್ತೆ ಅಲ್ಲಿ ಇನೋವಾದಲ್ಲಿ ಬಂದವರು ಅಲೆಕ್ಸ್ ಸದ್ದಾಂ ಮತ್ತೆ ಷಣ್ಮುಖ್ ಈ ಮೂರು ಜನ ಬಂದಿರ್ತಾರೆ ಮತ್ತೆ ಇವರು ಜನ ವಾಚರ್ ವಾಚರ್ ಸಹ ಇದ್ದಾರೆ ಅದರಲ್ಲಿ ಪ್ರಕಾಶ್ ಇನ್ನು ಅನೋವಾ ಬೈಕ್ ಮೇಲೆ ವಾಚಿಂಗ್ ಮಾಡ್ತಾ ಇದ್ದಾನೆ ಒಂದು ಫುಲ್ ಡೇ ಬೆಳಿಗ್ಗಿಂದ ಮಧ್ಯಾಹ್ನದ ಬೆಳಿಗ್ಗೆ ಸಂಜೆ ತನಕ ಏನು ಮೂವ್ಮೆಂಟ್ ಏನಿದೆ ವಕೀಲರ ಮೂಮೆಂಟ್ ಅನ್ನು ನೋಡ್ಕೊಂಡು ಕೂತಿದ್ದಾನೆ ಮತ್ತೆ ಅದರ ಜೊತೆಗೆ ಮುರುಗೇಶ್ ಅನ್ನೋನು ಸಹ ಇದರಲ್ಲಿ ವಾಚಿಂಗ್ ವಾಚರ್ ಅಂತ ಕೆಲಸ ಮಾಡಿದ್ದಾನೆ ಮತ್ತೆ ಇವರು ಕೋರ್ಟಿಂದ ಹೊರಗಡೆ ಬಂದಾಗ ಆ ಏರಿಯಾದಿಂದ ಪಾಸ್ ಆಗ್ತಿರುವಾಗ ಮೆಸೇಜ್ ಪಾಸ್ ಆಗಿ ಈ ಇನ್ನೋವಾ ಗಾಡಿ ಹಿಂದಿಂದ ಬಂದಿರುತ್ತದೆ ಮತ್ತೆ ಅದನ್ನು ಹೊಡೆದು ಮುಂದೆ ಇವರು ತಪ್ಪಿಸ್ಕೊಂಡಿರ್ತಾರೆ ಈ ರೀತಿ ಆದದ್ದ ಘಟನಾವಳಿ ಮತ್ತೆ ಇದರ ಇದರಲ್ಲಿ ಒಟ್ಟು ಇಲ್ಲಿವರೆಗೂ ಐದು ಜನರಿಗೆ ನಾವು ದಸ್ತಗಿರಿ ಮಾಡಿ ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಂಗ ಬಂದ್ ಅರೆಸ್ಟ್ ಆಗಿದೆ ದಸ್ತಗಿರಿ ಸಹ ಮಾಡಲಾಗಿದೆ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನಾವು ನ್ಯಾಯಾಲಯದ ಮುಂದೆ ಈಗ ಹಾಜರುಪಡಿಸ್ತೀವಿ ಅದರಲ್ಲಿ ಸಂಚು ಯಾವ ರೀತಿ ರೂಪಿಸಲಾಗಿದೆ ಇನ್ನು ಎಷ್ಟು ಜನ ಇದ್ದಾರೆ ಇನ್ನೂ ಕೆಲವು ಜನ ಅದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಸಹ ಮುಂದಿನ ದಿನಗಳಲ್ಲಿ ಬಂಧಿಸಲಾಗುವುದು ಮತ್ತೆ ಈ ವಿಚಾರದಲ್ಲಿ ಇನೋವಾ ಗಾಡಿಯನ್ನು ಸಹ ನಾವು ಟ್ರೇಸ್ ಮಾಡಿ ಆ ಗಾಡಿಗೆ ನಂಬರ್ ಪ್ಲೇಟ್ ಯಾವುದು ಇರಲಿಲ್ಲ ಆ ಗಾಡಿಯನ್ನು ಟ್ರೇಸ್ ಮಾಡಿ ಆ ಗಾಡಿ ಸಹ ವಶಕ್ಕೆ ಪಡೆಯಲಾಗಿದೆ ಮತ್ತೆ ಬೈಕ್ ಏನು ಯೂಸ್ ಮಾಡಿದ್ದಾರೆ ಆ ಬೈಕ್ ಅನ್ನು ಸಹ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ ಮತ್ತೆ ಇನ್ನು ಕೆಲವು ಸಾಕ್ಷರಗಳನ್ನು ಇನ್ನು ಸಂಗ್ರಹಣೆ ಮಾಡುವುದು ಇನ್ನು ಬಾಕಿ ಇದೆ ಇನೋವಾ ಕಾರು ಅದೇ ನಾವು ಎಲ್ಲಿಂದ ಕ್ಲೂ ಸ್ಟಾರ್ಟ್ ಆಯ್ತು ಫಸ್ಟ್ ಮೊದಲಾಗಿ ಆದ ನಂತರ ನಾವು ಇನೋವಾ ಕಾರ್ಗೋಸ್ಕರ ಒಂದು ಶೋಧ ಆವಾಗ ಅವಾಗ ಅಲ್ಲಿ ನಿಡುಗುಂದೆಯಲ್ಲಿ ಇರುವಂತಹ ಒಬ್ರು ಆನಂದ್ ಅತಲಟ್ಟಿ ಇವರಿಗೆ ಸೇರಿದ್ದ ಕಾರು ಕಾರ್ ಇವರು ಏನೋ ಗ್ಯಾಂಬ್ಲಿಂಗ್ ಮಾಡ್ತಿರುವಾಗ ಅಥವಾ ಹಣ ಕಳೆದು ಈ ಆರೋಪಿ ಕಡೆಯಿಂದ ಒಂದು ಲಕ್ಷ ಹಣವನ್ನು ಪಡೆದಿರುತ್ತಾರೆ ಇವರು ಹಣ ಕೊಡದಿರೋದ್ರಿಂದ ಆರೋಪಿಗಳು ಇವರಿಂದ ಆ ಗಾಡಿಯನ್ನು ತಗೊಂಡು ಹೋಗಿರುತ್ತಾರೆ ಅವರೇ ಬಂದು ನಮಗೆ ಎಲ್ಲ ಇದು ವಿಚಾರ ಹೇಳಿದ ನಂತರ ಯಾರು ಆರೋಪಿ ಇದ್ದಾರೆ ಎಲ್ಲ ಪೂರ್ತಿ ಲಿಂಕ್ ಎಸ್ಟಾಬ್ಲಿಷ್ ಆಗಿರುತ್ತದೆ ಮತ್ತೆ ಇವರು ಎಲ್ಲ ಆರೋಪಿಗಳು ಅವ್ರ ಮೇಲೆ ಯಾವುದೋ ಒಂದು ಕೇಸ್ ಇದೆ ಚುಚರಾ ಮೇಲೆ ಕೋಲೆ ಪ್ರಕರಣ ಸೇರಿದಂತೆ ಐದು ಬೇರೆ ಬೇರೆ ಪ್ರಕರಣಗಳು ಇದ್ದಾವೆ ಪ್ರಕಾಶ್ ಮೇಲೆ ಸಹ ಎ ಪಿ ಸಿ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗಿದೆ ಒಂದು ಶನುಖ್ ಮೇಲೆ ಸಹ ಬಬ್ಲೇಶ್ವರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದು ಕೋಲೆ ಕೇಸ್ ದಾಖಲಾಗಿದೆ ಏನೋ ಮುರುಗೇಶ್ ಮೇಲೆ ಸಹ ನಾಲ್ಕು ಬೇರೆ ಬೇರೆ ಕೇಸಸ್ ಇದ್ದಾವೆ ಅದರ ಎರಡು ರಾಬರಿ ಕೇಸಸ್ ಸಹ ಇದ್ದಾವೆ ಒಂದು ಮರ್ಡರ್ ಕೇಸಲ್ಲಿ ಸಹ ಅವನು ಭಾಗಿಯಾಗಿರ್ತಾನೆ ಸೊ ಇದೆಲ್ಲರೂ ನೋನ್ ಅಫೆಂಡರ್ಸ್ ಬೇರೆ ಬೇರೆ ಕೇಸಸ್ಸಲ್ಲಿ ಇದಕ್ಕಿಂತ ಮುಂಚೆ ಭಾಗಿಯಾದವರು ವಕೀಲರ ಮೇಲೆ ಪ್ರಕರಣಗಳು ವಕೀಲರ ಮೇಲೆ ಸಹ ಪ್ರಕರಣಗಳು ಇದ್ದಾವೆ ಎರಡು ಪ್ರಕರಣ ಕೇಸಸ್ ರೆಜಿಸ್ಟರ್ ಆಗಿದೆ ಸರ್ ಏನು ಕೇಸ್ಗಳು ಯಾರ ಮೇಲೆ ಯ ಇದೆ ಅದು ಒಂದು ಮಾಹಿತಿ ಕೊಡ್ತೀನಿ ನಿಮಗೆ ಅದ ಇವರ ಮೇಲೆ ಏನೇನು ಕೇಸಸ್ ಆಗಿವೆ ಎಲ್ಲ ಮಾಹಿತಿ ನಿಮಗೆ ಕೊಡ್ತೀನಿ ಇದರಲ್ಲಿ ಇನ್ನು ನಾವು ತನಿಖೆ ನಡೆಸ್ತಾ ಇದ್ದೀವಿ ಯಾಕಂದ್ರೆ ಇನ್ನು ಕಿಲೋ ಸಾಕ್ಷಿ ನಾನು ಹೇಳಿದ ಹಾಗೆ ಈಗ ಜಸ್ಟ್ ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅದರಲ್ಲಿ ಇನ್ನೂ ಕೆಲವು ನಾವು ಇನ್ನು ರಿಕವರಿ ಮಾಡಲಿಕ್ಕೆ ಬಾಕಿ ಇದೆ ಇವರಿಗೆ ನಾವು ಕೆಲವರಿಗೆ ಮತ್ತೆ ಪೊಲೀಸ್ ಕಸ್ಟಡಿ ಸಹ ತಗೋಬೇಕಾಗುತ್ತೆ ಪೊಲೀಸ್ ಕಸ್ಟಡಿಯಲ್ಲಿ ತಗೊಂಡು ಅವರಿಗೆ ಇನ್ನೂ ಹೆಚ್ಚಿನ ವಿಚಾರಣೆಗೆ ಅದು ಈಗಲೇ ಹೇಳಕ್ಕೆ ಆಗಲ್ಲ ಅಟ್ಲೀಸ್ಟ್ ಒಬ್ಬ ಆದ್ರೂ ಖಂಡಿತ ಇದ್ದಾನೆ ಸೊ ಒಬ್ಬೊಂದು ಹೆಸರು ಬಂದಿದೆ ಅವನಿಗೆ ಸಹ ಒಬ್ಬ ಇದ್ದಾನೆ ಇದನ್ನೊಬ್ಬಂದು ಹೆಸರು ಬಂದಿದೆ ನಾವು ನೋಡ್ತೀವಿ ಎಲ್ಲ ಯಾವ ರೀತಿ ಸಿಗ್ತಾರೆ ಹೆಚ್ಚು ವಿಚಾರಣೆ ಮಾಡುವಾಗ ಪ್ಲಸ್ ಅನ್ನು ಟೆಕ್ನಿಕಲ್ ಅನಾಲಿಸಿಸ್ ಇರ್ತದೆ ಎಲ್ಲಾ ವಿಷಯಗಳನ್ನು ನಾವು ಮಾಡ್ತೀವಿ ಅವರು ಜುಮ್ನಾಳ್ ಕ್ರಾಸ್ ಹತ್ತಿರ ತನಕ ಹೋಗಿದ್ದಾರೆ ಅದಾದ ನಂತರ ಅಲ್ಲಿಂದ ಮುಂದೆ ತಪ್ಪಿಸ್ಕೊಂಡಿರ್ತಾರೆ ಅಂದ್ರೆ ಒಬ್ಬ ಕೆಳಗಡೆ ಇಳಿತಾನೆ ಇನ್ನೊಬ್ರು ಮತ್ತೆ ಬೇರೆ ಬೇರೆ ದಿಶೆಯಲ್ಲಿ ಹೋಗಿರ್ತಾರೆ ಆ ರೀತಿ ಆಗಿದೆ ಸಿಟಿಯಲ್ಲಿ ಬಹಳಷ್ಟು ಸಮಯ ಕಾದಿದ್ದಾರೆ ಅವರು ಕೋರ್ಟ್ ಪ್ರಿಮೈಸಸ್ ಅಲ್ಲಿ ಕಾದು ವೇಟ್ ಮಾಡಿ ಯಾವಾಗ ವಕೀಲರು ಹೊರಗಡೆ ಬರ್ತಾರೆ ಅವಾಗ ಹಿಂದೆಯಿಂದ ಹಿಮಾಲಿಸ್ಕೊಂಡು ಬರ್ತಾರೆ ಮತ್ತೆ ಘಟನೆ ಆದ ನಂತರ ಅದು ಜಾಸ್ತಿ ಸಮಯದ ಉಳಿದಿಲ್ಲ ಕೆಳಗಡೆ ಕೆಳಗಡೆ ಇಳಿದು ಬೇರೆ ಡೈರೆಕ್ಷನ್ ಇಲ್ಲಿ ಹೋಗ್ಬಿಡ್ತಾ ಇಲ್ಲ ಅದು ಎಲ್ಲ ಎಸ್ಟಾಬ್ಲಿಷ್ ಮಾಡ್ಬೇಕು ಇವ್ರೆ ನಾನು ಈಗಲೇ ಹೇಳಿದ ಹಾಗೆ ಇದರಲ್ಲಿ ಬೇರೆ ಯಾರಿಗೆ ಯಾವ ರೀತಿ ಘಟನೆಗಳೇ ಆಗಿದೆ ಅಥವಾ ಸೀಕ್ವೆನ್ಸ್ ಆಫ್ ಇವೆಂಟ್ಸ್ ಅದು ಎಲ್ಲ ನಾವು ಇನ್ನೂ ಹೆಚ್ಚು ಸಾಕ್ಷಾತ್ಗಳನ್ನು ಸಂಗ್ರಹಿಸಬೇಕಾಗಿದೆ ಅದನ್ನು ನಾವು ಮಾಡ್ತೀವಿ ಅದು ಏನು ನೋಡ್ತೀವಪ್ಪ ಅದನ್ನು ಎಕ್ಸಾಕ್ಟ್ ಆಗಿ ಏನು ನೋಡ್ಬೇಕಾಗುತ್ತೆ ಹೇಳ್ತಾ ಇದ್ದಾರೆ ನಾನು ಚೆಕ್ ಮಾಡ್ತೀವಿ ನಾವು ಅದನ್ನು ನೋಡಿ ಈಗಲೇ ಇದು ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಷ್ಟೇ ಫಸ್ಟ್ ನೋಡಿ ಈ ಪ್ರಕರಣ ದಾಖಲಾಗುವಾಗ ಒಂದು ಹಿಟ್ ಆ್ಯಂಡ್ ಪ್ರಕರಣ ಆಗಿತ್ತು ಸೊ ನಾವು ಮೊದಲನೇ ಚಾಲೆಂಜ್ ಇತ್ತು ಗಾಡಿ ಹುಡ್ಕೋದು ಆ ಗಾಡಿಯನ್ನು ಬಹಳ ಚುರುಕಾಗಿ ನಾವು ಎಲ್ಲ ಕಂಟಿನ್ಯೂಸ್ ಬೆನತ್ತಿ ಗಾಡಿ ಹುಡುಕಿದ್ದೀವಿ ಮತ್ತೆ ಒಂದೊಂದು ಒಂದೊಂದು ವಿಚಾರ ಗೊತ್ತಾಗ್ತಾ ಇದೆ ಸೊ ಇನಿಷಿಯಲ್ ಈಗ ಏನು ಇಲ್ಲಿ ಇಲ್ಲಿವರೆಗೆ ಏನು ತಿಳಿದು ಬಂದಿದೆ ಅಷ್ಟು ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಐದು ಜನ ಅರೆಸ್ಟ್ ಮಾಡಿದ್ದೀವಿ ಇನ್ನು ನೋಡ್ತೀವಿ ಇನ್ನು ಇಂಟ್ರಾಗೇಷನ್ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಸಹ ಬಾಕಿ ಇದೆ ಮಾಡ್ತೀವಿ ಇದು ಹಣಕಾಸಿನ ಜಗಳ ಅಂತ ಇಲ್ಲ ಯಾಕಂದ್ರೆ ನಾಲ್ಕು ಐದು ತಿಂಗಳ ಹಿಂದೆ ಏನು ಗಲಾಟೆ ಆಗಿದೆ ಮೋರ್ ಆಫ್ ಅ ಈಗೋ ಇಶ್ಯೂ ಈ ನಾನು ನಾನು ಹೊಡಿಸ್ಕೊಂಡಿದ್ದೀನಿ ಇಂಥವರಿಂದ ಅದು ಒಂದು ಮನಸ್ಸಿನಲ್ಲಿಟ್ಟು ಅದು ವೈಮನಸ್ಸು ಬೆಳೆದಿದೆ ಮತ್ತೆ ಒಬ್ರು ಇನ್ನೊಬ್ಬರ ಮೇಲೆ ಆ ರೀತಿ ಪ್ರಚೋದನೆ ಕೊಡುವುದು ಆ ಘಟನೆ ನಡೀತಾ ಬಂದಿದೆ ತುಳಸಿರಾಮ ನಾವು ಈ ಕೇಸ್ ಬಗ್ಗೆ ಸೂತ್ರಧಾರನ್ನಾಗಿ ನೋಡ್ತೀವಿ ಅಂದ್ರೆ ಅವನಿಗೆ ಪ್ಲಾನಿಂಗ್ ಕಾನ್ಸ್ಪಿರಸಿ ಮತ್ತೆ ಇವರು ಎಲ್ಲ ಹುಡುಗರು ಯಾರಿದ್ದಾರೆ ಅವರು ತುಳಸಿರಾಮ್ ಜೊತೆ ಕೆಲಸ ಮಾಡುವರು ಎಲ್ಲ ಘಟನೆ ಆದ ನಂತರ ಅವನಿಗೆ ಇದು ರಿಪೋರ್ಟಿಂಗ್ ಆಗುತ್ತೆ ಯಾವ ರೀತಿ ಘಟನೆ ನಡೆದಿದೆ ಅದು ಮೊದಲಿಂದ ಅವರು ಇನ್ವಾಲ್ವ್ ಆಗಿದ್ದಾನೆ ಓಡಿಸೋರು ಯಾರು ಮೂರು ಜನ ಪೈಕಿ ಒಬ್ರು ಸದ್ದಾಮ್ ಅಥವಾ ಅಲೆಕ್ಸ್ ಸದ್ದಾಮ್ ಅನ್ನು ಸಿಗ್ಬೇಕು ಇನ್ನು ಅಲೆಕ್ಸ್ ಸಿಕ್ಕಿದ್ದಾನೆ ಮತ್ತೆ ಇನ್ನೊಬ್ಬ ಷಣ್ಮುಖ ಕಾರ್ ಒಳಗಡೆ ಇದ್ರು ಮೂರು ಜನ ಇದ್ರು ಇಬ್ರು ಸಿಕ್ಕಿದ್ದಾರೆ ಮತ್ತೆ ಇನ್ನೊಬ್ಬ ವಾಚರ್ ಬೈಕ್ ಅಲ್ಲಿ ತಿರುಗಾಡತ ಪ್ರಕಾಶ್ ಅವನು ಸಹ ಸರ್ ಈ ಪ್ರಕರಣದಿಂದ ತಪ್ಪಿಸ್ಕೊಂಡು ತುಳಸಿ ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅವರು ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ದಾಖಲಾದ ಆದದ್ದು ನಿಜ ಬಟ್ ನಾವು ಇದು ಕಾನ್ಸ್ಪಿರಸಿ ಆಂಗಲ್ ಇಂದ ನೋಡ್ತಾ ಇದ್ದೀವಿ ಅದು ಪ್ರೆಸೆನ್ಸ್ ಇಲ್ಲದೆ ಇದ್ರೂ ಸಹ ಅದು ಏನು ವಿಚಾರ ಇದೆ ನಮ್ಮ ಎಲ್ಲ ನಮ್ಮ ಇಂಟ್ರೋಗೇಷನ್ ಅಲ್ಲಿ ನಾವು ಏನು ವಿಚಾರಣೆ ಮಾಡಿದೀವಿ ಮತ್ತೆ ಏನು ಸಾಕ್ಷಾಧಾರಗಳು ಇದೆ ಅದರಲ್ಲಿ ಇನ್ವೋಲ್ವ್ಮೆಂಟ್ ಕಂಡು ಅಂತ ಫೋ ಸರ್ ಕಾರಣ नंबर ಏನಂತ ಬತ್ತೆ ಕಾರಣ नंबर ಇದೆ ಇದು ಪ್ಲೇಟ್

ಒಟ್ಟು ನಾಲ್ಕು ಕೇಸಸ್ ಇದ್ದಾವೆ ಅದರಲ್ಲಿ ತ್ರೀ ನಾಟ್ ಸೆವೆನ್ ರೈಟಿಂಗ್ ಅಂತ ಕೇಸಸ್ ಇದ್ದಾವೆ ನಾನು ಡೀಟೇಲ್ಸ್ ಕೊಡ್ತೀನಿ ಪೇಪರ್ ಓಕೆ ಆಯ್ತಪ್ಪ ಓಕೆ ಥ್ಯಾಂಕ್ ಯು